ಮದರಂಕಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಕೆ ರೆಡ್ಡಿ ವಿಸ್ತರಣಾಧಿಕಾರಿಗಳು ಕೆಎನ್ ಮುನಿಸ್ವಾಮಿ ರೆಡ್ಡಿ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಎಂವಿ ಆಡಳಿತ ಮಂಡಳಿಯ ಸದಸ್ಯರು ಅಧ್ಯಕ್ಷರು ಕೆ ರೆಡ್ಡಿ ಉಪಾಧ್ಯಕ್ಷರು ಎನ್ಎಲ್ ರೆಡ್ಡಿ ನಿರ್ದೇಶಕರು ವೆಂಕಟರಮಣರೆಡ್ಡಿ ವೆಂಕಟರೆಡ್ಡಿ ಎನ್ಸಿ ವೆಂಕಟರಮಣರೆಡ್ಡಿ ಎನ್ಆರ್ ರೆಡ್ಡಿ ವೆಂಕಟರಮಣ ಭಯರೆಡ್ಡಿ ಎಸ್ ರೆಡ್ಡಪ್ಪ ನಿರ್ಮಲಮ್ಮ ಕಳಾವತಮ್ಮ ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಲು ಪರೀಕ್ಷಕರು ಗಂಗಾಧರ್ ಊರಿನ ಗಣ್ಯರು ಜನಸಾಮಾನ್ಯರು ಷೇರುದಾರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಯಶಸ್ಸು ಗಳಿಸಿದರು ಕಾರ್ಯಕ್ರಮದಲ್ಲಿ ವಿಸ್ತರಣಾಧಿಕಾರಿಗಳು ಮುನಿಸ್ವಾಮಿ ರೆಡ್ಡಿ ಡೈರಿ ಅಭಿವೃದ್ಧಿ ಹಾಗೂ ಉತ್ತಮ ಗುಣಮಟ್ಟ ಹಾಲು ಕೊಡುವ ವಿಚಾರ ಎಲ್ಲಾ ಸೌಲಭ್ಯಗಳ ಸಮರ್ಪಕವಾಗಿ ನೀಡುತ್ತೇವೆ ಈ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಕಾರ್ಯದರ್ಶಿ ಕೃತಜ್ಞತೆ ವ್ಯಕ್ತಪಡಿಸಿದರು ಒಟ್ಟು ಹಾಲು ಮಾರಾಟದಿಂದ ಮೂವತ್ತ್ನಾಲ್ಕು ಲಕ್ಷ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಅರವತ್ನಾಲ್ಕು ಸ್ಥಳೀಯ ಹಾಲು ಮಾರಾಟ ಮೂವತ್ತ್ಮೂರು ಸಾವಿರದ ಆರುನೂರು ಶಾಂಪಲ್ ಹಾಲು ಮಾರಾಟ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ನಲವತ್ತು ಪಶು ಆಹಾರ ಖರೀದಿ ಹನ್ನೊಂದು ಲಕ್ಷ ನಲ್ವ ನಲವತ್ತು ಸಾವಿರದ ಐನೂರು ಜೋಳ ಮೂರು ಸಾವಿರ ಕೂಪನ್ನು ಏಳು ಸಾವಿರ ಎಂಟು ಸಾವಿರ ಪ್ರಯಾಣದ ಭತ್ತ ಹದಿನೆಂಟು ಸಾವಿರದ ಮುನ್ನೂರು ಪ್ರಿಂಟಿಂಗ್ ಮತ್ತು ಸ್ಟೇಷನರಿ ಆರು ಸಾವಿರ ಸಂಘದ ಕಂದಾಯ ಸಾವಿರ ಬೆರಳೆಚ್ಚು ಹತ್ತು ಸಾವಿರ ಬ್ಯಾಂಕ್ ವೆಚ್ಚ ನೂರ ತೊಂಬತ್ತು ಚುನಾವಣಾ ವೆಚ್ಚ ಮೂವತ್ತೈದು ಸಾವಿರ ಸಾವಿರದ ಇತರೆ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರಿಪೇರಿ ಸಾವಿರದ ಮುನ್ನೂರು ಟಿ ಡಿ ಎಸ್ ಇಪ್ಪತ್ತು ಸಾವಿರದ ಇನ್ನೂರ ನಲವತ್ತು ಎ ಐ ಬಾಬತ್ತು ఏ పైసే ఒట్ లక్ష పైసే ఖర్చు డిగ్రీ డిగ్రీ రాలేదా వాపస్ క్యాన్స్ అనిపించింది డైరీ క్లాసు ఇవన్నీ ఇవ్వదు మాకు మర్చిపెడుతుంది ఇవన్నీ వాసు అర్థమైనా

ఎనిమిదో నెల రెండో తారీఖు బిల్లు ఇచ్చినాక ఒకటి డెబ్బై తొమ్మిది డ్రా ఉంటారు ముప్పై ఎనిమిది వేల నూట ఎనభై ఆరు రూపాయలు బ్యాంక్ బ్యాలెన్స్ అంటే డ్రా చేసినప్పుడు మన బ్యాంక్ లో ఎంత ఉంటుందో అని చూస్తూ దాంట్లో ఇంకొకటి అంటే ఫీడు మీ చిట్టికి వచ్చినప్పుడు జమ వచ్చినప్పుడు కొంచెం చాలా ఉంటుంది వాళ్ళు పట్టుకునేప్పుడు కొంచెం తగ్గుతుంది బ్యాలెన్స్ వీడు జమా చేసుకున్నప్పుడు రోజు వాళ్ళు ಸಂಘದ ಅಧ್ಯಕ್ಷರಾದ ಶ್ರೀ ಕೆ ಮಂಜುನಾಥ ರೆಡ್ಡಿ ಅವರು ಅವರಿಗೆ ಸುಮ್ಮನೆ ಮನೆಯ ಪರವಾಗಿ ಸ್ವಾಗತವನ್ನು ಕೊಡ್ತಾರೆ ಅದೇ ರೀತಿಯಾಗಿ ಸಂಘದ ಆಡಳಿತ ಮಂಡಳಿಯವರು ಉಪಾಧ್ಯಕ್ಷರಾದಂಥ ಎಂಬಲ್ ಶ್ರೀನಿವಾಸ ರೆಡ್ಡಿಯವರು ವೆಂಕಟರಮಣ ರೆಡ್ಡಿ ವೆಂಕಟರೆಡ್ಡಿ ಎಂ ಸಿ ವೆಂಕಟರಮಣ ರೆಡ್ಡಿ ಎಂ ಶ್ರೀನಿವಾಸ ರೆಡ್ಡಿ ಯಡಿಯೂರಪ್ಪ ಶ್ರೀಮತಿ ವೆಂಕರಮ್ಮ ಶ್ರೀಮತಿ ಕಳಾವತಮ್ಮ ಇವರಿಗೂ ಸಹ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಅದೇ ರೀತಿಯಾಗಿ ಸಿಬ್ಬಂದಿ ವರ್ಗದವರಾದ ವಿಶ್ವನಾಥ್ ಎಂ ವಿ ಗಂಗಾಧರ್ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಅದೇ ರೀತಿಯಾಗಿ ಸಂಘದ ಎಲ್ಲ ಉತ್ಪಾದಕ ಅಧ್ಯಕ್ಷತೆ ವಹಿಸಿರುವಂಥ ಸಂಘದ ಅಧ್ಯಕ್ಷರಾದ ಶ್ರೀ ಕೆ ಮಂಜುನಾಥ ಅವರು ಆಗಮಿಸಿದ್ದಾರೆ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇವೆ ಅದೇ ರೀತಿಯಾಗಿ ಸಂಘದ ಆಡಳಿತ ಮಂಡಳಿಯವರು ಸದ ಉಪಾಧ್ಯಕ್ಷರಾದಂಥ ಎಂ ಎಲ್ ಶ್ರೀನಿವಾಸ ರೆಡ್ಡಿ ಅವರು ವೆಂಕಟರಮಣ ರೆಡ್ಡಿ ವೆಂಕಟರೆಡ್ಡಿ ಎಂ ಸಿ ವೆಂಕಟರಮಣ ರೆಡ್ಡಿ ಎಂಆರ್ ಶ್ರೀನಿವಾಸ ರೆಡ್ಡಿ ಯಡ್ಯಪ್ಪ ಶ್ರೀಮತಿ ವೆಂಲಪ್ಪ ಶ್ರೀಮತಿ ಕಲಾವತಮ್ಮ ಇವರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅದೇ ರೀತಿಯಾಗಿ ಸಿಬ್ಬಂದಿ ವರ್ಗದವರಾದ ವಿಶ್ವನಾಥ್ ಎಂ ವಿ ಗಂಗಾಧರ್ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಾಗಿ ಸಂಘದ ಎಲ್ಲ ಉತ್ಪಾದಕ